Hi, welcome to my YouTube channel. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಲೆಯಲ್ಲಿ ಅಕ್ಕಿ ರೊಟ್ಟಿ ನುಗ್ಗೆ ಸೊಪ್ಪಿನ ಮೊಟ್ಟೆ ಪಲ್ಯ ಮಾಡೋದು ಹೇಗೆ ಅಂತ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಒಲೆ ಹಚ್ಕೊಂಡಿದ್ದೀನಿ, ಒಲೆ ರೆಡಿಯಾಗಿದೆ. ನಾವು ಇವತ್ತು ಹಾಕಿರೋದು ಒಲೆ, ಅದನ್ನು ಟ್ರೈ ಮಾಡೋಣ ಈ ಥರ ಜನಕ್ಕೆ ಇಷ್ಟ ಆಗುತ್ತೇನೋ ಅಂತ. ಹಾಗಾಗಿ ಅದು ಸ್ವಲ್ಪ ಸೆಟ್ ಮಾಡಿ ಮಡಗಿದ್ದಾರೆ ನಮ್ಮ ಮನೆಯವರು. ಅದಕ್ಕೆ ನಾನು ಹಳೇದು ಇಕ್ಕಿದ್ದೀನಿ, ಬಾಣಲಿ ಮಸಿ ಆಗುತ್ತೆ ಅಂತ. ಅದಕ್ಕೆ ಈಗ ಸ್ವಲ್ಪ ಎಣ್ಣೆ ಹಾಕಿದ್ದಾರೆ. ಎಣ್ಣೆ ಕಾಯ್ದ ಮೇಲೆ ಒಂದು ಆರಿಂದ ಏಳು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ನಾನು ಫುಲ್ ಎಲ್ಲ ನ್ಯಾಚುರಲ್ ಮಾಡ್ತಾಯಿದ್ದೀನಿ. ಯಾವುದೇ ಥರ ಧನಿಯಾ ಪೌಡ್ರು, ಮೆಣಸಿನ ಪೌಡ್ರು, ಗರಂ ಮಸಾಲ ಏನೂ ಹಾಕಿಲ್ಲ ನಾನು. ಒಂದು ಏಳು ಹಸಿಮೆಣ್ಸಿನ್ಕಾಯಿ ಸಣ್ಣ ಸಣ್ಣಗಿರೋದು ಹೆಚ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೊತಾ ಇದ್ದೀನಿ. ಅದು ಬಾಡಿಸ್ಕೊಳ್ಳೋಷ್ಟೊತ್ತಿಗೆ ಒಂದು ಐದರಿಂದ ಆರು ಗೆಡ್ಡೆ ಈರುಳ್ಳಿನ ಸಣ್ಣ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಅದು ಸಹ ಎಣ್ಣೆ ಒಳಗೆ ಹಾಕಿ ಬಾಡಿಸ್ಕೊತೀನಿ. ಚೆನ್ನಾಗಿ ಎಣ್ಣೆಲೆಲ್ಲ ಮಗ್ಗಬೇಕು ಅದು. ನಾನು ಒಂದಷ್ಟು ನುಗ್ಗೆ ಸೊಪ್ಪನ್ನ ತೊಳೆದ್ಬಿಟ್ಟು ಚೆನ್ನಾಗಿ ಮಡಗಿದ್ದೀನಿ. ಏನು ಹಚ್ಚಿ ಗಿಚ್ಚಿ ಏನು ಇಕ್ಕಿಲ್ಲ ನಾನು, ಸುಮ್ಮನೆ ಬಿಡಿಸ್ಬಿಟ್ಟು ತೊಳೆದ್ಬಿಟ್ಟು ಮಡಗಿದ್ದೀನಿ. ಅದಕ್ಕೀಗ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಅದು ನಾನು ಮನೇಲಿ ಮಾಡ್ಕೊಂಡಿರೋದು ಎಲ್ಲನೂ. ಸ್ವಲ್ಪ ಚೆನ್ನಾಗಿ ಎಲ್ಲ ಬಾಡಿಸಾದ್ಮೇಲೆ ಅದು ಸ್ವಲ್ಪ ಚೆನ್ನಾಗಿ ಒಲೇಲಿ ಮಾಡೋದಲ್ವ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ನುಗ್ಗೆ ಸೊಪ್ಪು ಕಹಿಯೆಲ್ಲ ಹೋಗುತ್ತೆ ಎಣ್ಣೆಲಿ ಇದಾದಾಗಿಂದ. ಅದು ಸ್ವಲ್ಪ ಕಹಿಯೆಲ್ಲ ಈರುಳ್ಳಿ ಜೊತೆ ಮಿಕ್ಸ್ ಆದರೆ ಕಹಿಯೆಲ್ಲ ಹೋಗುತ್ತೆ. ನಾವು ನುಗ್ಗೆ ಸೊಪ್ಪು ಹಾಕಿದ್ದೀವಿ ಅನ್ನೋದೇ ಗೊತ್ತಾಗೋಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಈಗ ನುಗ್ಗೆ ಸೊಪ್ಪು ಹಾಕ್ತೀನಿ. ನಾನು ಸ್ವಲ್ಪ ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ನಾವಿರೋದು ನಾಲ್ಕು ಜನ, ನಮ್ಗೆ ನಾಲ್ಕು ಜನಕ್ಕೆ ಎಷ್ಟು ಬೇಕೋ ಅಷ್ಟು ಸೊಪ್ಪು ತೊಗೊಂಡಿದ್ದೀನಿ. ಚೆನ್ನಾಗಿ ಬಾಡಿಸ್ಕೊತೀನಿ. ಅದೆಲ್ಲ ಎಣ್ಣೆ ಎಲ್ಲ ಇದಾಗಿ ಹಸಿ ವಾಸನೆ ಎಲ್ಲ ಹೋಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ, ಹುರ್ಕೊತೀನಿ. ಅದಕ್ಕೆ ಒಂದು ಹೋಳು ಕಾಯಿ ಹೋಳು, ಅರ್ಧ ಹೋಳು ಕಾಯಿ ಹೋಳನ್ನ ತುರಿದ್ಬಿಟ್ಟು ಚೆನ್ನಾಗಿ ಅದನ್ನ ಈಗ ಹಾಕ್ತೀನಿ. ಅದು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಂಡು ನಾನು ನಾಟಿ ಮೊಟ್ಟೆ ತೊಗೊಂಡಿದ್ದೀನಿ. ಮನೇಲಿದ್ವು ನಾಟಿ ಮೊಟ್ಟೆ, ನಾನೊಂದು ಹತ್ತು ನಾಟಿ ಮೊಟ್ಟೆ ತೊಗೊಂಡಿದ್ದೀನಿ. ಅದು ನಾಟಿ ಮೊಟ್ಟೆನೂ ನುಗ್ಗೆ ಸೊಪ್ಪು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ನಾಟಿ ಮೊಟ್ಟೆನೇ ಸೆಲೆಕ್ಟ್ ಮಾಡಿಕೊಂಡೆ. ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ, ಅದು ಆರೋಗ್ಯಕ್ಕೂ ಒಳ್ಳೆಯದು ಅಂತ ನಾಟಿ ಮೊಟ್ಟೆ ನಾನು ಹತ್ತು ನಾಟಿ ಮೊಟ್ಟೆ ತೊಗೊಂಡಿದ್ದೀನಿ. ಹತ್ತು ಒಡೆದಾಕ್ತೀನಿ. ಅದು ಒಡೆಯುವಾಗ ಸ್ವಲ್ಪ ಸ್ಪೀಡಾಗಿ ಒಡೆದೋಯ್ತು. ನಾನು ಆಮೇಲೆ ಸ್ವಲ್ಪ ನಿಧಾನಕ್ಕೆ ಒಡೆಯತಾ ಇದ್ದೀನಿ, ಯಾಕೆಂದರೆ ಅಲ್ಲಿ ಒಲೆ ಹಬೆ ಬೇರೆ ಹೊಡಿತಿದ್ದೆ. ಆಗಿನ ಕಾಲದಲ್ಲಿ ನಮ್ಮ ಅತ್ತೆ, ನಮ್ಮ ಮಾವಂದಿರು, ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಮಾಡೋರು ಒಲೇಲಿ. ಈಗ ನಾವುಗಳು ಬಂದ ಮೇಲೆ ಗ್ಯಾಸು, ಕರೆಂಟ್ ಸ್ಟವ್ ಅಂತೆಲ್ಲ ಇದನ್ನು ಮಾಡ್ತೀವಿ. ಓ ಅಯ್ಯೋ ಬಿಸಿ ಆಗುತ್ತೆ, ಕೈ ಸುಡುತ್ತೆ, ಹಬೆ ಹೊಡೆಯುತ್ತೆ, ಬಳೆ ಸುಡುತ್ತೆ ಅಂತೆಲ್ಲ ಹೇಳ್ತೀವಿ. ಬಟ್ ಆವಾಗಿನ ಕಾಲದಲ್ಲೆಲ್ಲ ಒಲೇಲೇ ಅಡುಗೆ ಮಾಡೋರು. ನಾ ಈಗಿನ ಕಾಲ್ದವ್ರು ಏನೂ ಮಾಡೋಕ್ಕಾಗಲ್ಲ. ಬಟ್ ನಾನು ಆದರೂ ಟ್ರೈ ಮಾಡಬೇಕು ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಟೇಸ್ಟ್ ಚೆನ್ನಾಗಿ ಬಂದಿತ್ತು ಮಾಡಿದ್ದು. ನಾನು ಮೊಟ್ಟೆ ಎಲ್ಲ ಒಡೆದಾಯಿತು. ಸ್ವಲ್ಪ ಚೆನ್ನಾಗಿ ಅದನ್ನ ತಿರುಗಿಸ್ಕೊತೀನಿ. ಉರಿ ಕಮ್ಮಿ ಮಾಡ್ಕೊಂಡಿದ್ದೀನಿ, ಯಾಕಂದ್ರೆ ತಳ ಹತ್ಬಿಡುತ್ತೆ ಅಂತ. ಸೌದೆ ಹಿಂದೆ ಇಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ.
ಅದೆಲ್ಲ ಪುಡಿ ಪುಡಿ ಆಗೋ ಥರ ಚೆನ್ನಾಗಿ ಕೈ ಆಡಿಸ್ಕೊತೀನಿ, ಯಾಕಂದರೆ ಅಲ್ಲಲ್ಲಲ್ಲೇ ಅದು ಸೀದ್ಬಿಡುತ್ತೆ ಅಂತ. ಈಗ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಕೈ ಆಡಿಸ್ತೀನಿ. ಒಂದು ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಹದಿನೈದು ನಿಮಿಷ ಕೈ ಆಡಿಸ್ಬೇಕು. ಆವಾಗ ಅದೆಲ್ಲ ಬಿಡಿ ಈ ಥರ ಫುಲ್ಲು ಎಲ್ಲ ಬಿಟ್ಕೊಂಬಿಡುತ್ತೆ, ತಳನೂ ಹತ್ತಲ್ಲ, ಏನೂ ಇಲ್ಲ. ಚೆನ್ನಾಗಿ ಬಾಡಿಸಿ ಇಟ್ಕೊಂಡಿದ್ದೀನಿ. ಈಗ ನುಗ್ಗೆ ಸೊಪ್ಪಿನ ಪಲ್ಯ ರೆಡಿ ಆಗ್ತಿದೆ ಒಂದು ರೇಂಜಿಗೆ. ನಾನು ಇದೇ ಒಲೆ ಮೇಲೆ ಹಂಚಿಕ್ಕಿ ರೊಟ್ಟಿ ಬಳಿಯೋಕ್ಕೂ ರೆಡಿ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ನೆಕ್ಸ್ಟ್ ರೊಟ್ಟಿ ಬಳಿತೀನಿ. ಇದು ಆಲ್ಮೋಸ್ಟ್ ಆಗಿದೆ. ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ಯಾಕೆಂದರೆ ನುಗ್ಗೆ ಸೊಪ್ಪು ಇರೋದ್ರಿಂದಾಗಿ ಅದು ಅವಶ್ಯಕತೆ ಇಲ್ಲ ಅನ್ನಿಸ್ತು. ಹಾಗಾಗಿ ನಾನು ನುಗ್ಗೆ ಸೊಪ್ಪೇನು ಹಾಕಿಲ್ಲ. ಈಗ ಪಲ್ಯ ರೆಡಿ ಆಗಿದೆ, ಫುಲ್ ಪಲ್ಯ ರೆಡಿಯಾಗಿದೆ. ಅದು ಸೈಡಿಗೆ ಮಡಗಿ ನಾನು ಹಂಚು ಮಡಗ್ತೀನಿ. ಹಂಚು ಮಡಗಿದ್ದೀನಿ, ಹಂಚು ಕಾಯ್ದಿದೆ ಚೆನ್ನಾಗಿ. ಈಗ ಅದ್ರ ಮೇಲೆ ಅಕ್ಕಿ ರೊಟ್ಟಿ ಬಳಿತಾಯಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಎಷ್ಟು ಒಂದು ಅಡುಗೆ ಮನೆಯೇ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಇದ್ದೀನಿ. ನನಗೆ ನೀವು ಸಪೋರ್ಟ್ ಮಾಡ್ತಾಯಿದ್ರೆ ನಾನು ಏನಾದ್ರು ಮಾಡೋದಕ್ಕೆ ನನಗೂ ಒಂದು ಸ್ವಲ್ಪ ಉತ್ಸಾಹ ಬರುತ್ತೆ. ಹಾಗಾಗಿ ನೀವು ಸಪೋರ್ಟ್ ಮಾಡಿ ನನಗೆ. ಈ ಥರ ಹಿಂಗೆ ಕಮೆಂಟ್ ಹಾಕಿ, ಈ ಥರ ಮಾಡ್ಬೋದು, ಈ ಥರ ಮಾಡ್ಬೋದು ಅಂತ. ಈಗ ಅಕ್ಕಿ ರೊಟ್ಟಿ ಬೇಯ್ದಿದೆ, ಚೆನ್ನಾಗಾಗಿದೆ. ಅದು ಎಲ್ಲ ಯಾ ನಾವು ಜ ಸ್ವಲ್ಪ ಮಾತ್ರ ಎತ್ತಬೇಕು, ಯಾಕಂದರೆ ಒಲೇಲಿ ಮಾಡೋದಲ್ವ, ಹಾಗಾಗಿ ಕೆರಿಬೇಕು ಒಂಚೂರು. ಈಗ ನೋಡಿ ಚೆನ್ನಾಗಿ ಬಂದಿದೆ ರೊಟ್ಟಿ, ಎದ್ದಿದೆ ರೊಟ್ಟಿ, ಮೊಟ್ಟೆ ಮತ್ತು ನುಗ್ಗೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ವೀಡಿಯೋ ನೋಡಿದ್ದಲ್ಲಿ ಸಬ್ಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.